ಎಲ್ಲರಿಗೂ ನಮಸ್ಕಾರ. ಈ ರೀತಿ ಹರಿದೋಗಿರೋವಂಥ ಬಟ್ಟೆ, ಹರಿದೋಗಿರೋದಂದರೆ ಸ್ಟಿಚ್ ಎಲ್ಲ ಬಿಚ್ಕೊಂಡಿರತ್ತಲ್ಲ ಆ ರೀತಿ ಕ್ಲಾತ್ಸ್ ಆಗಿರ್ಬೋದು, ಅಕಸ್ಮಾತ್ ಎಲ್ಲಾದರೂ ತಂತಿಗಳಿಗೆ ಸಿಕ್ಕಾಕ್ಕೊಂಡು ಹರಿದೋಗಿರುತ್ತಲ್ಲ ಅಂಥ ಕ್ಲಾತ್ಸ್ ಆಗಿರ್ಬೋದು, ಅದು ಕಾಟನ್ ಆಗಿರಲಿ ಜಾರ್ಜೆಟ್ ಆಗಿರಲಿ ಯಾವುದೇ ರೀತಿ ಕ್ಲಾತ್ ಆಗಿರಲಿ, ಈ ರೀತಿ ಹರಿದೋಗಿರೋದನ್ನು ನಿಮಿಷಗಳಲ್ಲಿ ಅಂದರೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಸರಿ ಮಾಡ್ಕೋಬೋದು. ಅದು ಸೂಜಿ ದಾರ, ಟೈಲರಿಂಗ್ ಮಿಷಿನ್ನು ಯಾವುದರ ಸಹಾಯನೂ ಇಲ್ಲದೆ ಈಸಿಯಾಗಿ ಈ ರೀತಿ ನಾವೇ ರೆಡಿ ಮಾಡ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಇದಿರಲ್ಲ, ಇದು ಒಂದು ಕುರ್ತಾ. ಈ ಕುರ್ತಾಗೆ ಸ್ಲೀವ್ಸ್ ಏನಿದೆ ಆ ಭಾಗದಲ್ಲಿ ಒಂದು ಸ್ವಲ್ಪ ಸ್ಟಿಚಸ್ ಬಿಚ್ಕೊಂಡಿದೆ. ಇದನ್ನು ನಾನು ಹೇಗೆ ಸರಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟು ಇದನ್ನು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಸುಕ್ಕೆಲ್ಲ ಇಲ್ದಂಗೆ ಸ್ವಲ್ಪ ನೀಟಾಗಿ ಐರನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಒಂದು ಟೇಪನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಟೇಪ್ ಬಗ್ಗೆ ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಇಲ್ಲ ಅಂತಂದರೆ ನಾನೇ ತಿಳಿಸ್ತೀನಿ. ನಿಮಗೇನಾದರೂ ಗೊತ್ತಿದ್ದರೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಈ ಟೇಪ್ ಬಂದು ತುಂಬಾ ತೆಳುವಾಗಿರತ್ತೆ. ಇದರಲ್ಲಿ ಸ್ವಲ್ಪನ ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಎಷ್ಟು ನನಗೆ ಬೇಕಾಗತ್ತೆ ಅಲ್ಲಿ ಕಟ್ಟಾಗಿರೋ ಜಾಗಕ್ಕೆ ಅಥವಾ ಸ್ಟಿಚ್ ಹೋಗಿರೋಂಥ ಜಾಗಕ್ಕೆ ಅಷ್ಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ಟಿಚ್ ಮಾಡಿರೋಂಥ ಜಾಗಕ್ಕೆ ಮಾತ್ರ ನಾನು ಹಾಕಬೇಕಾಗಿರೋದ್ರಿಂದ ಅರ್ಧಕ್ಕೆ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈ ಟೇಪು ಎರಡೂ ಕಡೆ ಸ್ಟಿಕ್ ಆಗೋದ್ರಿಂದ ಬೇರೆ ಕಡೆ ಕ್ಲಾತ್ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನು ಈ ರೀತಿ ನೀಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಅಗಲಕ್ಕೆ ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡ್ಕೊಂಡಿರೋ ಟೇಪ್ನ ಆ ಸ್ಟಿಚ್ ಹೋಗಿರೋಂಥ ಜಾಗಕ್ಕೆ ಕರೆಕ್ಟಾಗಿ ನೋಡಿಕೊಂಡು ಈ ರೀತಿ ಎರಡೂ ಕಡೆ ನೀಟಾಗಿ ಕೂತ್ಕೊಳ್ಳೋ ರೀತಿ ಈ ರೀತಿ ಇಡಬೇಕಾಗತ್ತೆ. ಫೋಲ್ಡ್ ಮಾಡುವಂಥ ಜಾಗದಲ್ಲಿ ನೀವು ಫೋಲ್ಡ್ ಮಾಡಿ ಸಹ ನೀವು ಈ ಟೇಪನ್ನು ಇಡ್ಬೋದು. ಅದಾದಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿ. ಎಲ್ಲರಿಗೂ ನಮಸ್ಕಾರ. ಈ ರೀತಿ ಹರಿದೋಗಿರೋವಂಥ ಬಟ್ಟೆ, ಹರಿದೋಗಿರೋದಂದರೆ ಸ್ಟಿಚ್ ಎಲ್ಲ ಬಿಚ್ಕೊಂಡಿರತ್ತಲ್ಲ ಆ ರೀತಿ ಕ್ಲಾತ್ಸ್ ಆಗಿರ್ಬೋದು, ಅಕಸ್ಮಾತ್ ಎಲ್ಲಾದರೂ ತಂತಿಗಳಿಗೆ ಸಿಕ್ಕಾಕ್ಕೊಂಡು ಹರಿದೋಗಿರುತ್ತಲ್ಲ ಅಂಥ ಕ್ಲಾತ್ಸ್ ಆಗಿರ್ಬೋದು, ಅದು ಕಾಟನ್ ಆಗಿರಲಿ ಜಾರ್ಜೆಟ್ ಆಗಿರಲಿ ಯಾವುದೇ ರೀತಿ ಕ್ಲಾತ್ ಆಗಿರಲಿ, ಈ ರೀತಿ ಹರಿದೋಗಿರೋದನ್ನು ನಿಮಿಷಗಳಲ್ಲಿ ಅಂದರೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಸರಿ ಮಾಡ್ಕೋಬೋದು. ಅದು ಸೂಜಿ ದಾರ, ಟೈಲರಿಂಗ್ ಮಿಷಿನ್ನು ಯಾವುದರ ಸಹಾಯನೂ ಇಲ್ಲದೆ ಈಸಿಯಾಗಿ ಈ ರೀತಿ ನಾವೇ ರೆಡಿ ಮಾಡ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು. ಎಲ್ಲರಿಗೂ ನಮಸ್ಕಾರ. ಈ ರೀತಿ ಹರಿದೋಗಿರೋವಂಥ ಬಟ್ಟೆ, ಹರಿದೋಗಿರೋದಂದರೆ ಸ್ಟಿಚ್ ಎಲ್ಲ ಬಿಚ್ಕೊಂಡಿರತ್ತಲ್ಲ ಆ ರೀತಿ ಕ್ಲಾತ್ಸ್ ಆಗಿರ್ಬೋದು, ಅಕಸ್ಮಾತ್ ಎಲ್ಲಾದರೂ ತಂತಿಗಳಿಗೆ ಸಿಕ್ಕಾಕ್ಕೊಂಡು ಹರಿದೋಗಿರುತ್ತಲ್ಲ ಅಂಥ ಕ್ಲಾತ್ಸ್ ಆಗಿರ್ಬೋದು, ಅದು ಕಾಟನ್ ಆಗಿರಲಿ ಜಾರ್ಜೆಟ್ ಆಗಿರಲಿ ಯಾವುದೇ ರೀತಿ ಕ್ಲಾತ್ ಆಗಿರಲಿ, ಈ ರೀತಿ ಹರಿದೋಗಿರೋದನ್ನು ನಿಮಿಷಗಳಲ್ಲಿ ಅಂದರೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಸರಿ ಮಾಡ್ಕೋಬೋದು. ಅದು ಸೂಜಿ ದಾರ. ಎಲ್ಲರಿಗೂ ನಮಸ್ಕಾರ.
ಈ ರೀತಿ ಹರಿದೋಗಿರೋ ಅಂಥ ಬಟ್ಟೆ, ಹರಿದೋಗಿರೋದಂದರೆ ಸ್ಟಿಚ್ ಎಲ್ಲ ಬಿಚ್ಕೊಂಡಿರತ್ತಲ್ಲ ಆ ರೀತಿ ಕ್ಲಾತ್ಸ್ ಆಗಿರ್ಬೋದು, ಅಕಸ್ಮಾತ್ ಎಲ್ಲಾದರೂ ತಂತಿಗಳಿಗೆ ಸಿಕ್ಕಾಕ್ಕೊಂಡು ಹರಿದೋಗಿರುತ್ತಲ್ಲ ಅಂಥ ಕ್ಲಾತ್ಸ್ ಆಗಿರ್ಬೋದು, ಅದು ಕಾಟನ್ ಆಗಿರಲಿ, ಜಾರ್ಜೆಟ್ ಆಗಿರಲಿ, ಯಾವುದೇ ರೀತಿ ಕ್ಲಾತ್ ಆಗಿರಲಿ, ಈ ರೀತಿ ಹರಿದೋಗಿರೋದನ್ನು ನಿಮಿಷಗಳಲ್ಲಿ ಅಂದರೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಸರಿ ಮಾಡ್ಕೋಬೋದು. ಅದು ಸೂಜಿ ದಾರ, ಟೈಲರಿಂಗ್ ಮಿಷಿನ್ನು ಯಾವುದರ ಸಹಾಯನೂ ಇಲ್ಲದೆ ಈಸಿಯಾಗಿ ಈ ರೀತಿ ನಾವೇ ರೆಡಿ ಮಾಡ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಇದಿರಲ್ಲ, ಇದು ಒಂದು ಕುರ್ತಾ. ಈ ಕುರ್ತಾಗೆ ಸ್ಲೀವ್ಸ್ ಏನಿದೆ ಆ ಭಾಗದಲ್ಲಿ ಒಂದು ಸ್ವಲ್ಪ ಸ್ಟಿಚಸ್ ಬಿಚ್ಕೊಂಡಿದೆ. ಇದನ್ನು ನಾನು ಹೇಗೆ ಸರಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟು ಇದನ್ನು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಸುಕ್ಕೆಲ್ಲ ಇಲ್ದಂಗೆ ಸ್ವಲ್ಪ ನೀಟಾಗಿ ಐರನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಒಂದು ಟೇಪನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಟೇಪ್ ಬಗ್ಗೆ ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಇಲ್ಲ ಅಂತಂದರೆ ನಾನೇ ತಿಳಿಸ್ತೀನಿ. ನಿಮಗೇನಾದರೂ ಗೊತ್ತಿದ್ದರೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಈ ಟೇಪ್ ಬಂದು ತುಂಬಾ ತೆಳುವಾಗಿರತ್ತೆ. ಇದರಲ್ಲಿ ಸ್ವಲ್ಪನ ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಎಷ್ಟು ನನಗೆ ಬೇಕಾಗತ್ತೆ ಅಲ್ಲಿ ಕಟ್ಟಾಗಿರೋ ಜಾಗಕ್ಕೆ ಅಥವಾ ಸ್ಟಿಚ್ ಹೋಗಿರೋಂಥ ಜಾಗಕ್ಕೆ ಅಷ್ಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ಟಿಚ್ ಮಾಡಿರೋಂಥ ಜಾಗಕ್ಕೆ ಮಾತ್ರ ನಾನು ಹಾಕಬೇಕಾಗಿರೋದ್ರಿಂದ ಅರ್ಧಕ್ಕೆ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈ ಟೇಪು ಎರಡೂ ಕಡೆ ಸ್ಟಿಕ್ ಆಗೋದ್ರಿಂದ ಬೇರೆ ಕಡೆ ಕ್ಲಾತ್ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನು ಈ ರೀತಿ ನೀಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಅಗಲಕ್ಕೆ ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡ್ಕೊಂಡಿರೋ ಟೇಪ್ನ ಆ ಸ್ಟಿಚ್ ಹೋಗಿರೋಂಥ ಜಾಗಕ್ಕೆ ಕರೆಕ್ಟಾಗಿ ನೋಡಿಕೊಂಡು ಈ ರೀತಿ ಎರಡು ಕಡೆ ನೀಟಾಗಿ ಕೂತ್ಕೊಳ್ಳೋ ರೀತಿ ಈ ರೀತಿ ಇಡಬೇಕಾಗತ್ತೆ. ಫೋಲ್ಡ್ ಮಾಡುವಂಥ ಜಾಗದಲ್ಲಿ ನೀವು ಫೋಲ್ಡ್ ಮಾಡಿ ಸಹ ನೀವು ಈ ಟೇಪನ್ನು ಇಡ್ಬೋದು. ಅದಾದಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿ. ಕೆಲವೊಂದು ಕಡೆ ನೀವು ಡೈರೆಕ್ಟಾಗಿ ಐರನ್ ಮಾಡಿದ್ರೆ ಆ ಟೇಪ್ ಅಂಟ್ಕೊಳ್ದೇ ಇರ್ಬೋದು. ಹಾಗಾಗಿ ಸ್ವಲ್ಪ ಒಂದು ಎರಡು ಮೂರು ಡ್ರಾಪಷ್ಟು ನೀರನ್ನು ಅದರ ಮೇಲೆ ಚಿಮುಕಿಸ್ಕೊಂಡು ನೀವು ಐರನ್ ಮಾಡಿದ್ರೆ ಕರೆಕ್ಟಾಗಿ ಅದು ಸ್ಟಿಕ್ ಆಗಿಬಿಡುತ್ತೆ. ಸ್ವಲ್ಪ ಸಹ ಏನು ನಿಮಗೆ ಓಪನ್ ಆಗೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಐರನ್ ಮಾಡಿ ಕ್ಲಾತ್ನ ನೋಡಿಕೊಂಡು ನೀವು ಐರನ್ ಬಾಕ್ಸ್ದು ಬಿಸಿನ ಇಟ್ಕೋಬೇಕಾಗತ್ತೆ. ಕೆಲವೊಂದು ಕ್ಲಾತ್ಗೆ ಕಡಿಮೆ ಬೇಕಾಗತ್ತಲ್ವ, ಹಾಗಾಗಿ ಕಾಟನ್ ಆದರೆ ಪರವಾಗಿಲ್ಲ. ನಿಮಗೆ ಬೇರೆ ಕೆಲವೊಂದು ಕ್ಲಾತ್ಸ್ ಎಲ್ಲ ಡೆಲಿಕೇಟ್ ಕ್ಲಾತ್ಸ್ನೆಲ್ಲ ಐರನ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಬೇಕಾಗತ್ತೆ. ನೋಡಿ, ಸ್ಟಿಕ್ ಆಗಿದೆ. ನೋಡಿ ಎಷ್ಟು ಫಾಸ್ಟಾಗಿ ಸ್ಟಿಕ್ ಆಯಿತು ಅಂತ. ನೋಡಿ, ಸ್ಟಿಚ್ ಮಾಡಿರೋಂಥ ಜಾಗ ಬೇರೆ, ಸ್ಟಿಚ್ ಬಿಚ್ಕೊಂಡಿರೋಂಥ ಜಾಗ ಬೇರೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸ್ಟಿಚ್ಚು ಬಿಚ್ಕೊಂಡಿರೋಂಥ ಭಾಗ. ಇಲ್ಲಿ ನಾನು ಇವಾಗ ಅದನ್ನು ಫಿಕ್ಸ್ ಮಾಡಿದ್ದು ಎಷ್ಟು ನೀಟಾಗಿ ಫಿಕ್ಸ್ ಆಗಿದೆ ನೋಡಿ.
ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ. ಇದೇ ಥರ ನಿಮಗೆ ಸೈಡ್ಸ್ಗಳಲ್ಲೂ, ಕುರ್ತಾ ಸೈಡ್ಸ್ಗಳಲ್ಲೂ ಸ್ಟಿಚ್ ಏನಾದರೂ ಬಿಚ್ಕೊಂಡಿದ್ರೆ ಇದೇ ಥರ ಟ್ರೈ ಮಾಡಿ. ಕರೆಕ್ಟಾಗಿ ನಿಮಗೆ ಸ್ಟಿಚ್ ಬಿಚ್ಕೊಂಡಿರೋ ಜಾಗಕ್ಕೆ ನೀವು ಆ ಟೇಪನ್ನು ಹಾಕಬೇಕಾಗತ್ತೆ. ಹಾಗೆ ಅದ್ರ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಐರನ್ ಮಾಡಬೇಕಾಗತ್ತೆ. ಕೆಲವೊಂದು ಕ್ಲಾತ್ಸ್ಗೆ ನೀವು ಐರನ್ ಮಾಡುವಾಗ ಒಂದು ನ್ಯೂಸ್ ಪೇಪರನ್ನು ಹಾಕಿ ಐರನ್ ಮಾಡಿ, ಯಾವುದೇ ರೀತಿ ಕ್ಲಾತು ಡ್ಯಾಮೇಜ್ ಆಗೋದಿಲ್ಲ. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬರೀ ಇದು ಹರಿದೋಗಿರೋದಕ್ಕಷ್ಟೇ ಅಲ್ಲ, ಇಲ್ಲಿ ನೋಡಿ ಕೆಲವೊಂದು ಪ್ಯಾಂಟ್ಗಳು ನಮಗೆ ತುಂಬಾ ಲೆಂತ್ ಜಾಸ್ತಿ ಇರುತ್ತೆ ಅಂದ್ಕೊಂಡ್ರೆ ಅದನ್ನು ಶಾರ್ಟ್ ಮಾಡಿಸ್ಬೇಕು ಅಂದರೆ ನಾವು ಟೈಲರ್ಗಳ ಹತ್ರ ಕೊಟ್ಟು ಅದನ್ನು ಸ್ಟಿಚ್ ಮಾಡಿಸ್ಕೋಬೇಕಾಗತ್ತೆ. ಅದ್ರ ಬದಲಾಗಿ ನಾವು ಈ ಟೇಪನ್ನು ಯೂಸ್ ಮಾಡ್ಕೊಂಡು ಹೇಗೆ ಅದನ್ನು ಶಾರ್ಟ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಪ್ಯಾಂಟನ್ನು ಕೆಳಗಡೆ ಭಾಗನ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡು ನಿಮಗೆ ಎಷ್ಟು ಮಡ್ಚ್ಕೋಬೇಕು ಅಂತಿರುತ್ತಲ್ಲ ಅಷ್ಟನ್ನು ಈ ರೀತಿ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿದ್ದಾದಮೇಲೆ ನೀವು ಫೋಲ್ಡ್ ಮಾಡಿ ಒಂದು ಸತಿ ಐರನ್ ಮಾಡ್ಕೋಬೋದು, ಇಲ್ಲಾಂದರೆ ನೋಡಿ ಈ ರೀತಿ ಡೈರೆಕ್ಟಾಗಿ ಆ ಟೇಪನ್ನು ಫೋಲ್ಡ್ ಮಾಡಿರುವಂಥ ಜಾಗಕ್ಕೆ ಇಟ್ಬಿಟ್ಟು ಸ್ವಲ್ಪ ನೀರನ್ನು ಸ್ಪ್ರೇ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡ್ತಾ ಬನ್ನಿ. ನೀಟಾಗಿ ಪ್ರೆಸ್ ಆಗಿಬಿಡತ್ತೆ. ಇಲ್ಲಿ ನೋಡಿ, ನಾವು ಕರೆಕ್ಟಾಗಿ ಪ್ರೆಸ್ ಮಾಡಿಲ್ಲ ಅಂದರೆ ಓಪನ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ನೀವು ಈ ರೀತಿ ಪ್ರೆಸ್ ಮಾಡೋದ್ರಿಂದ ಕಂಪ್ಲೀಟಾಗಿ ನಮಗೆ ಫಿಕ್ಸ್ ಆಗಿಬಿಡತ್ತೆ, ಬಿಚ್ಕೊಳ್ಳೋದಿಲ್ಲ. ನೀಟಾಗಿ ಸ್ವಲ್ಪ ನೀರನ್ನು ಚಿಮುಕಿಸಿದ್ರೆ ಮಾತ್ರನೇ ಪ್ರೆಸ್ ಆಗುತ್ತೆ, ಇಲ್ಲ ಅಂತಂದರೆ ಕೆಲವೊಂದು ಕಡೆ ಬಿಚ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ನೋಡಿ, ಕಂಪ್ಲೀಟಾಗಿ ಪ್ಯಾಂಟ್ನ ಒಂದು ಸೈಡ್ನ ಒಂದು ಕಡೆ ಪ್ಯಾಂಟ್ನ ಫಿಕ್ಸ್ ಮಾಡಿದ್ದೀನಿ. ಇವಾಗ ಇನ್ನೊಂದು ಕಡೆ ನೋಡಿ, ಒಂದು ಸೈಡಿಗೆ ಸಹ ಹರಿದೋಗಿದೆ. ಆ ಸೈಡಲ್ಲೂ ಸಹ ನಾನು ಇದೇ ಟೇಪನ್ನು ಹಾಕಿ ಫಿಕ್ಸ್ ಮಾಡಿ ಕಂಪ್ಲೀಟಾಗಿ ಅದನ್ನು ಸಹ ನಾನು ಶಾರ್ಟ್ ಮಾಡ್ಕೋತೀನಿ. ನೋಡಿ, ಎರಡೂ ಕಾಲಿನ ಒಂದು ಇದನ್ನು ಸಹ ನಾನು ಈ ರೀತಿ ಫೋಲ್ಡ್ ಮಾಡಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿದೆ. ಸೂಜಿ ದಾರ ಏನು ಬೇಡ. ನೆಕ್ಸ್ಟು ಕೆಲವೊಂದು ಸೀರೆಗಳು ಅಥವಾ ದುಪ್ಪಟಾಗಳು ಈ ರೀತಿ ಎಲ್ ಶೇಪಲ್ಲಿ ಏನಾದರೂ ಕಟ್ಟಾಗಿರುತ್ತೆ, ಅದನ್ನು ಹೇಗೆ ಫಿಕ್ಸ್ ಮಾಡೋದಂತ ನಾನು ಈ ಒಂದು ಕ್ಲಾತ್ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಕಟ್ಟಾಗಿರುವಂಥ ಕ್ಲಾತ್ ಯಾವುದೇ ಇದ್ದರೂ ಅದ್ರ ಮೇಲೆ ನೀವು ಟ್ರೈ ಮಾಡ್ಬೋದು. ಇದು ಜಾರ್ಜೆಟ್ ಸ್ಯಾರಿಗಳು, ಕೆಲವೊಂದು ತುಂಬ ತೆಳುವಾಗಿರುವಂಥ ಸ್ಯಾರಿಗಳೆಲ್ಲ ಇರುತ್ತಲ್ಲ, ಅದೆಲ್ಲ ನಿಮಗೇನಾದರೂ ಈ ರೀತಿ ಲೈನಾಗಿ ಅಥವಾ ಉದ್ದುದ್ದ ಕಟ್ಟಾಗಿರ್ಬೋದು, ಆ ಅಥವಾ ಈ ರೀತಿ ಎಲ್ ಶೇಪಲ್ಲಿ ಕಟ್ಟಾಗಿರೋದಿರ್ಬೋದು, ಅದರ ಮೇಲೆ ನೋಡಿ ಈ ರೀತಿ ಟೇಪನ್ನು ಕಟ್ ಮಾಡಿಬಿಟ್ಟು ಅಂಟಿಸ್ಕೊಳ್ಳಿ. ನಾನಿಲ್ಲಿ ಡಬಲ್ ಆಗಿ ಹಾಕ್ತಾಯಿದ್ದೀನಿ. ಒಂದು ಫಸ್ಟ್ ಹಾಕ್ಬಿಟ್ಟು ಅದ್ರ ಮೇಲೆ ಮತ್ತೆ ಇನ್ನೊಂದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಸೇಮ್ ಕಲರ್ ಕ್ಲಾತ್ ಇದ್ದರೆ ನೀವು ಅದನ್ನು ಹಾಕ್ಕೋಬೇಕಾಗತ್ತೆ. ಸೇಮ್ ಕಲರ್ ಕ್ಲಾತನ್ನು ಹಾಕ್ಕೊಂಡು ನೋಡಿ ಅದ್ರ ಮೇಲೆ ಈ ರೀತಿ ಇಡಬೇಕು. ಅದಾದಮೇಲೆ ಐರನ್ ಮಾಡೋಕ್ಕೂ ಮುಂಚೆ ಒಂದು ನ್ಯೂಸ್ ಪೇಪರನ್ನು ನೀವು ಅದ್ರ ಮೇಲೆ ಇಟ್ಟು ನೋಡಿ. ಈ ರೀತಿ ತುಂಬ ತೆಳುವಾಗಿದೆ ಸೀರೆಗಳು, ಪಟಗಳು, ಅದೇ ಅದ್ರ ಮೇಲೆಲ್ಲ ನೀವು ಐರನ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೋಡಿ ಈ ರೀತಿ ಎಕ್ಸ್ಟ್ರಾ ಕ್ಲಾತ್ ಏನು ಹಾಕಿದ್ವಿ ಅದ್ರ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸೋದಾದಮೇಲೆ ಅದ್ರ ಮೇಲೆ ಒಂದು ಈ ರೀತಿ ನ್ಯೂಸ್ ಪೇಪರ್ ಶೀಟನ್ನು ಇಟ್ಟು ಐರನ್ ಮಾಡಿ ನೋಡಿ ಎಷ್ಟು ನೀಟಾಗಿ ಫಿಕ್ಸ್ ಆಗತ್ತೆ ಅಂತ ನೋಡಿ.
ನಾನು ಎಲ್ ಶೇಪಲ್ಲೇ ಆ ಎಕ್ಸ್ಟ್ರಾ ಕ್ಲಾತ್ನ ಹಾಕಿದ್ದೀನಿ. ನೀವು ಬೇಕಂದರೆ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳಿ. ಅದಾದಮೇಲೆ ಎಕ್ಸ್ಟ್ರಾ ಕ್ಲಾತ್ನ ಈ ರೀತಿ ಕಟ್ ಮಾಡಿ ತೆಗೆದುಬಿಡಿ ಅಷ್ಟೇ. ನೋಡಿ, ನೆಕ್ಸ್ಟು ಈ ರೀತಿ ಕೆಲವೊಂದು ಬಟ್ಟೆಗಳ ಮೇಲೆ ಈ ರೀತಿ ತೂತಗಳು ಆಗ ಆಗ್ತಾ ಇರುತ್ತೆ. ಈ ರೀತಿ ತೂತ ಆದಾಗ ಏನು ಮಾಡ್ತೀವಂದರೆ ಅದ್ರ ಮೇಲೆ ನಾವು ಎಂಬ್ರಾಯ್ಡ್ರಿ ಅಥವಾ ಏನಾದರೂ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಅಸಹ್ಯವಾಗಿ ಕಾಣಿಸುತ್ತೆ, ಇಲ್ಲ ಇನ್ನೂ ಜಾಸ್ತಿ ಹರಿದೋಗೋ ಚಾನ್ಸಸ್ ಇರುತ್ತೆ. ಅಥವಾ ಮಿಷಿನ್ ಯೂಸ್ ಮಾಡ್ಕೊಂಡು ಏನಾದರೂ ಮಾಡ್ಕೋಬೇಕಾಗತ್ತೆ. ಅದ್ರ ಬದಲಾಗಿ ಈ ಟೇಪನ್ನೇ ಯೂಸ್ ಮಾಡ್ಕೊಂಡು ನೀವು ಇದೇ ರೀತಿ ಮಾಡ್ಕೊಳ್ಳಿ. ಫಸ್ಟು ನೋಡಿ, ನಾನು ಸೇಮ್ ಕ್ಲಾತ್ ಇಲ್ಲ ಅಂದ್ಬಿಟ್ಟು ಇದಕ್ಕೆ ಒಂದು ಬೇರೆ ಕಲರ್ ಕ್ಲಾತನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ನೆಕ್ಸ್ಟು ಈ ಟೇಪ್ ಫಸ್ಟು ಬಟ್ಟೆನ ಉಲ್ಟಾ ಮಾಡ್ಕೊಳ್ಳಿ. ಅದಾದಮೇಲೆ ಎಲ್ಲಿ ತೂತಾಗಿರುತ್ತಲ್ಲ ಆ ಜಾಗಕ್ಕೆ ನಾನಿವಾಗ ತೋರಿಸಿರೋಂಥ ಟೇಪನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಅದು ಎಷ್ಟು ಜಾಗಕ್ಕೆ ಬೇಕೋ ಅಷ್ಟು ಜಾಗಕ್ಕೆ ನಾನಿಲ್ಲಿ ಎರಡು ಪೀಸ್ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಎರಡು ಪೀಸ್ ಕಟ್ ಮಾಡ್ಕೊಂಡಾದಮೇಲೆ ಇವಾಗ ನಾನು ಏನು ಕ್ಲಾತ್ ಕಟ್ ಮಾಡ್ಕೊಂಡಿದ್ದೀನಿ, ನಿಮಗೆ ಸೇಮ್ ಕ್ಲಾತ್ ಸಿಕ್ಕಿದ್ರೆ ಸೇಮ್ ಕ್ಲಾತನ್ನೇ ಕಲರ್ದು ಕ್ಲಾತನ್ನು ಹಾಕ್ಬೋದು. ಇಲ್ಲ ಅಂತಂದರೆ ಇದು ಡಾರ್ಕ್ ಕಲರ್ ಆಗಿರೋದ್ರಿಂದ ನಾನು ಸ್ವಲ್ಪ ಬೇರೆ ಕಲರ್ನೇ ಯೂಸ್ ಮಾಡಿದ್ದೀನಿ. ಇದು ಏನು ಕಾಣಿಸೋದಿಲ್ಲ. ಹಾಗಾಗಿ ನೋಡಿ, ಈ ರೀತಿ ಪ್ರೆಸ್ ಮಾಡೋದಷ್ಟೇ. ಪ್ರೆಸ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಮುಂಚೆನೇ ಹೇಳ್ದಂಗೆ ಒಂದೆರಡು ಡ್ರಾಪ್ ನೀರನ್ನು ಹಾಕ್ಕೊಂಡು ಪ್ರೆಸ್ ಮಾಡಿ, ಆವಾಗ ನಿಮಗೆ ಈಸಿಯಾಗಿ ಅಂಟ್ಕೊಳ್ಳುತ್ತೆ. ನೋಡಿ, ಇವಾಗಲೂ ಸಹ ನಿಮಗೆ ನೀಟಾಗಿ ಅಂಟ್ಕೊಂಡಿದೆ. ನೋಡಿ, ಬ್ಯಾಕ್ ಸೈಡ್ ತೋರಿಸ್ತೀನಿ, ಅಂದರೆ ಮೇಲ್ಗಡೆ ಭಾಗ. ಆ ಕಡೆಯೂ ಸಹ ನಾನು ಒಂದು ಸರ್ತಿ ಈ ರೀತಿ ಐರನ್ ಮಾಡ್ತೀನಿ, ನೀಟಾಗಿ ಫಿಕ್ಸ್ ಆಗಿಬಿಡುತ್ತೆ. ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ ಇದು. ಸೂಜಿ ದಾರ ಏನು ಬೇಡ. ನೋಡ್ತಾ ಇದ್ದೀರಲ್ಲ, ಇದು ನಾನಿವಾಗ ಇಷ್ಟೊತ್ತು ಬಳಸಿದಂಥ ಟೇಪು. ಈ ಟೇಪ್ಗೆ ನೀವು ಏನಂತ ಕರೀತೀರಾ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಪ್ರಕಾರ ಇದು ಬಂದು ಹೆಮ್ಮಿಂಗ್ ಟೇಪ್ ಅಂತ ಕರೀತಾರೆ. ಸೊ ಈ ಟೇಪನ್ನು ನೀವು ಹೊರಗಡೆ ಟೈಲರಿಂಗ್ ಅಂಗಡಿಗಳಲ್ಲಿ, ಅಂದರೆ ಟೈಲರಿಂಗ್ ಮೆಟೀರಿಯಲ್ ಸಿಗುತ್ತಲ್ಲ, ಆ ಅಂಗಡಿನಲ್ಲಿ ಕೇಳಿದ್ರೆ ಸಿಗತ್ತೆ. ಇಲ್ಲ ಆನ್ಲೈನಲ್ಲೂ ಸಿಗುತ್ತೆ. ಫ್ಲಿಪ್ಕಾರ್ಟು, ಅಮೆಝಾನು, ಮೀಶೋನಲ್ಲಿ ಮತ್ತು ಬೇರೆ ಬೇರೆ ವೆಬ್ಸೈಟ್ಗಳಲ್ಲೆಲ್ಲ ನಿಮಗೆ ಸಿಗತ್ತೆ. ಖಂಡಿತ ಇದೊಂದು ಇಟ್ಕೊಂಡ್ರೆ ಯೂಸ್ ಆಗತ್ತೆ.